ಸುಮಾರು ಒಂದು ಮೂವತ್ತು ವರ್ಷ ತಿರುಗಾಡಿ ತಿರುಗಾಡಿ ಕಂಡ್ಕೊಂಡು ಸತ್ಯ ಏನು ಅಂತ ಸಿಂಪಲಾಗಿ ಹೇಳ್ತೀನಿ ಕೇಳಿ. ಮಿತ್ರವೃಂದ ನಿಮಗೆ ಮಾತ್ರನೇ, ಯಾಕೆಂದರೆ ನನ್ನ ಮಾತಲ್ಲಿ ವಾದ ಇಲ್ಲ, ವಿವಾದ ಇಲ್ಲ, ವಿತ್ತಂಡವಾದ ಇಲ್ಲವೇ ಇಲ್ಲ. ಯಾಕೆ ಅಂದರೆ ನಾನು ಹೇಳಿದ್ದೆಲ್ಲ ಕರೆಕ್ಟ್ ಅಂತಲ್ಲ, ನಾನು ಹೇಳೋದು ಕರೆಕ್ಟ್ ಇದೆ ಅನ್ನೋ ಭಾವನೆಯಲ್ಲಿ ಹೇಳಿದ್ರೂ ಅದರಲ್ಲಿ ತಪ್ಪು ಹುಡ್ಕೋರು ಬೇಡ ಅಂತ ಅಷ್ಟೆ. ಸೊ ಏನಪ್ಪ ಅಂತಂದರೆ, ಈ ಕೂಪ ಮಂಡೂಕಗಳಿರ್ತಾವಲ್ಲ, ಬಾವಿಯಲ್ಲಿರೋ ಕಪ್ಪೆಗಳು, ಅದನ್ನು ಎಷ್ಟೇ ಹೊರಗಡೆ ತಗೊಂಬಂದು ಈಚೆ ಬಿಟ್ಟರೂ ಕೂಡ ಅದರ ಬುದ್ಧಿಯನ್ನು ಮಾತ್ರ ಬಿಟ್ಟು ಬದುಕೋದಿಲ್ಲ. ಯಾಕೆಂದರೆ ಅದು ಕೂಪ ಮಂಡೂಕ. ಇದು ಒಂದು ವಿಷಯ. ಇಂತಹ ಕೂಪ ಮಂಡೂಕಗಳನ್ನು ಕಡಿಮೆ ಕಡಿಮೆ ಮಾಡೋದಕ್ಕಾಗೋದಿಲ್ಲ. ಯಾಕೆಂದರೆ ಅಂಥ ಕೂಪ ಮಂಡೂಕಗಳು ತಕ್ಕಡಿಯಲ್ಲಿ ಹಾಕಿದಾಗ ನಿಲ್ಲೋದಿಲ್ಲ. ಅದಕ್ಕೆ ನಮ್ಮ ದೊಡ್ಡವರು ಹೇಳ್ತಿದ್ರು ಏನಂತ, ಕಪ್ಪೆಯನ್ನು ತಕ್ಕಡಿಯಲ್ಲಿ ಹಾಕಿದ ಹಾಗೆ. ಅಂದರೆ ಆ ವ್ಯಕ್ತಿ ಅಥವಾ ಆ ಮನಸ್ಥಿತಿ ಇರ್ತಕ್ಕಂಥವ್ರು ಸಿಗೋದಿಲ್ಲ ಅಂತ. ಸೊ ಇಲ್ಲಿ ಕಪ್ಪೆನೋ ಕೂಪ ಮಂಡೂಕನೋ ವಿಷಯ ಅಲ್ಲ. ಯಾವ ವ್ಯಕ್ತಿ ತಿಳ್ಕೊಳ್ಬೇಕು ಅನ್ನೋ ಹಂಬಲದಲ್ಲಿ ಬದುಕ್ತಾ ಇರ್ತಾನೆ, ತಿಳ್ಕೊಂಡಿದ್ದನ್ನೆಲ್ಲ ಸರಿ ಅಂದಿರ ಪ್ರಶ್ನೆಯನ್ನು ಮಾಡ್ತಾನೆ, ಆ ಪ್ರಶ್ನೆಗೆ ಉತ್ತರವನ್ನು ಹುಡುಕ್ತಾನೆ, ಆ ಹುಡುಕಿದ ಉತ್ತರವನ್ನು ಇಂಪ್ಲಿಮೆಂಟ್ ಮಾಡ್ತಾನೆ. ಈ ಕಂಪ್ಲೀಟ್ ಒಂದು ಸ್ಟೆಪ್ ಆನ್ ಸ್ಟೆಪ್ ಹೋಗುತ್ತಲ್ಲ, ಅಂದರೆ ಅದನ್ನು ಬಳಕೆಯ ವಿಧಾನ ಇದೆಯಲ್ಲ, ಅದರಿಂದ ಮಾತ್ರ ರಿಸಲ್ಟ್ ಬರುತ್ತೆ. ಭಾಳಷ್ಟು ಸಲ ನನ್ನ ಹತ್ರ ಬಂದು ಅಥವಾ ನನ್ನ ಮನೆಯಲ್ಲಿರ್ತಕ್ಕಂಥವರು, ನನ್ನ ಸ್ನೇಹದ ಸ್ನೇಹಿತರಲ್ಲಿರ್ತಕ್ಕಂಥವ್ರು, ನಾನು ಎಷ್ಟು ಬೇಡ ಅಂದರೂ ನಾನು ಹೊರಗಡೆ ಓಡಾಡ್ದಾಗ ಸಿಗ್ತಕ್ಕಂಥ ಒಂದಷ್ಟು ಮಂದಿ, ನಾನು ಹಿಡಿದು ಮಂಚಕ್ಕೆ ಮೂರೇ ಕಾಲು ಅಂದಾಗ ನಾಲ್ಕನೇ ಕಾಲನ್ನು ನಾನು ನೋಡ್ಬಿಟ್ಟು ಹೊರಗಡೆ ಬಂದ್ಬಿಡ್ತೀನಿ. ಅರ್ಥ ಮಾಡ್ಕೊಳ್ಳಿ, ನಾಲ್ಕನೇ ಕಾಲು ಇದೆ ಅನ್ನೋ ಅವ್ರು ಹೇಳಿದ್ರು ಅಂತ ಮೂರು ಕಾಲನ್ನು ನೋಡ್ಬಿಟ್ಟು ನೀನು ಮೂರು ಕಾಲು, ಅರ್ಥ ಮಾಡ್ಕೊಳ್ಳಿ, ನೀನು ಮೂರು ಕಾಲು ಮೂರು ಕಾಲು ಅಂತ ಅನ್ಕೊಳ್ದಿರಾ, ನಾನು ನಾಲ್ಕನೇ ಕಾಲು ನೋಡಿ ನನಗೆ ಕಾಣಿಸಿದ್ರೆ yes it has four legs, ಅದನ್ನು ನಾನು ತಿಳ್ಕೋಬೇಕು. ಈ ಮೂರ್ಖಾಲು ಅನ್ನೋ ಮೂರ್ಖರ ಹತ್ರ ವಾದ ವಿವಾದಗಳು ವಿತ್ತಂಡವಾದಗಳು ಇಟ್ಕೊಳ್ಳೇಬಾರ್ದು. ಯಾಕೆ ಅಂತಂದರೆ ನನ್ನ ನನ್ನ ಅಥವಾ ನಮ್ಮ ಸಮಯ ವ್ಯರ್ಥ, ಅದರಿಂದ ಏನೇನೇನೂ ಪ್ರಯೋಜನ ಇಲ್ಲ. ಬಲವಂತವಾಗಿ ನಾವು ನಾವು ಅದನ್ನು ವಾದಕ್ಕೋ ವಿವಾದಕ್ಕೋ ಎತ್ಕೊಂಡೋಗಿ ವಿತ್ತಂಡವಾದ ಮಾಡ್ಕೊಂಡು ಕೂತರೂ ಕೂಡ ಅಂತಹ ವಿತ್ತಂಡವಾದಿಗಳ ಮುಂದೆ ನಾವು ಸೋತ ಹಾಗೆ ಜನಗಳ ಮುಂದೆ ಕಾಣಿಸ್ಬೇಕಾಗತ್ತೆ. ಅವಸರನಾ? ಅದೆಲ್ಲ ನಮಗೆ ಅವಶ್ಯಕತೆ ಇದೆಯಾ? ಸೊ ಮೂರ್ಖರ ಮುಂದೆ ಮೂಕನಾಗಿರುವುದೇ ಲೇಸಯ್ಯ ಸರ್ವಜ್ಞ.
ಏ ಲೇಸಯ್ಯ ಅಂದರೆ ತಪ್ಪಾಗಿ ತಿಳ್ಕೊಬಿಡಿ, ಅಲ್ಲಿ ಲೇಸಯ್ಯ ಅಂದರೆ L A Y S lace ತಿನ್ನೋ ಲೇಸಲ್ಲ, ಲೇಸಯ್ಯ ಅಂದರೆ ಒಪ್ಕೊಳ್ಬೇಕಷ್ಟೇ ಅಲ್ಲಿ. ಅಂಥವ್ರ ಮುಂದೆ you are great ಅನ್ನೋ ಒಂದು ಪದ ಬಳಸ್ಬಿಟ್ರೆ ಅವ್ರಿಗೆ ಕಿರೀಟ ಇಟ್ಟಷ್ಟು ಸಮಾಧಾನ ಆಗುತ್ತೆ, ಸಂತೋಷ ಕೂಡ ಸಿಗುತ್ತೆ. ಸೊ ಇದರ ಅರ್ಥ ಏನಂತಂದರೆ, ಯಾವ ವ್ಯಕ್ತಿಯ ಶ್ರಮ ಏನಿದೆ, ಅವರು ಹಾಕ್ಕೊಂಡು ಬಂದಿರತಕ್ಕಂತಹ ಆ ಅಡಿಪಾಯ ಅಥವಾ ಫಂಡಮೆಂಟಲ್ ಬೇಸಿಕ್ ಥಿಂಗ್ಸ್, ನೀವು ಎಷ್ಟು ಕುಗ್ಗಿಸಿದ್ರೂ ವ್ಯಕ್ತಿಯನ್ನು, ನೀವೆಷ್ಟಾದರೂ ಕುಗ್ಗಿಸಿ, ಹಠಕ್ಕೆ ಬರೋದು ಬೇರೆ. ಯಾವುದಾದ್ರೂ ವ್ಯಕ್ತಿ ಹಠದಿಂದ ಮೇಲೆ ಬರ್ತಕ್ಕಂಥದ್ದು, ನನಗದು ಬೇಕೇ ಬೇಕು, ನನಗದು ಬೇಕೇ ಬೇಕು, ಅದು ಅಧಿಕಾರ ಆಗಿರ್ಬೋದು, ಹಣ ಆಗಿರ್ಬೋದು, ಮತ್ತಿನ್ನೇನೋ ಆಗಿರ್ಬೋದು, ಅದು ಬಲವಂತವಾಗಿ ಕಸಿದುಕೊಳ್ಳೋದಿದೆಯಲ್ಲ, ಅದು ಶಾಶ್ವತ ಅಲ್ಲವೇ ಅಲ್ಲ, ಅದು ಶಾಶ್ವತ ಅಲ್ಲ. ಅದೇ ಆ ಶಾಶ್ವತ ಅಲ್ಲ ಅನ್ನೋದನ್ನ ಗ್ರಹಿಸಿ ತನ್ನ ಕೆಲಸ ತಾನು ಮಾಡ್ಕೊಂಡು ಹೋಗ್ತಿರ್ತಾನೆ ನೋಡಿ. ಅದು ಹೇಗೆ ಅಂತೀರಾ? ಅದು ಇದೆ. ಆ ಸ್ಥಾನ ಇವರಿಗೆ ಯೋಗ್ಯ ಅಂತ ಕರ್ಕೊಂಬಂದು ಕೂಡಿಸ್ತಕ್ಕಂಥ ಆ ಸಾಧನೆಯನ್ನ ಮಾಡಿರ್ತಕ್ಕಂಥವ್ರನ್ನ ಜನ ಗುರುತಿಸ್ತಕ್ಕಂಥದ್ದಿದೆಯಲ್ಲ, ಅಂತಹ ಸ್ಥಿತಿ ನಿರ್ಮಾಣ ಆದಾಗ ಅವರು ಹೇಳ್ತಕ್ಕಂಥ ಹಲವಾರು ವಿಚಾರಗಳು ಆ್ಯಸ್ it is ಹೊರಗಡೆ ಬರೋದಕ್ಕೆ ಪ್ರಾರಂಭ ಆಗುತ್ತೆ. ಯಾವಾಗ ಹೇಳಿದ್ದನ್ನ ಹೇಳಿದ ರೀತಿನಲ್ಲಿ ಆ್ಯಸ್ it is ಕೊಡೋದಕ್ಕೆ ಸಾಧ್ಯ ಆಗೋದಿಲ್ಲ, then there is no use ಅಂತ ಅರ್ಥ. ಅಂದರೆ ಆ ಆ ಪದ್ಧತಿಯನ್ನು ಅನುಕರಣೆ ಮಾಡ್ತಕ್ಕಂಥದ್ದು, ಫಾಲೋ ಮಾಡ್ತಕ್ಕಂಥದ್ದು, ಅದನ್ನು ಬಳಸ್ತಕ್ಕಂಥದ್ದು ವೇಸ್ಟ್. ಅದು ತಿಳಿ ಹೇಳ್ತಕ್ಕಂಥ ಮನಸ್ಥಿತಿ ಇರಬೇಕು ಮುಂದೆ ಇರ್ತಕ್ಕಂಥ ವ್ಯಕ್ತಿಗೆ. ಮುಂದೆ ಅಂದರೆ ನಾವು ಬಸ್ಸಲ್ಲೋ ಕಾರಲ್ಲೋ ಟ್ರೈನಲ್ಲೋ ಕೂತಾಗ ಮುಂದೆ ಇರ್ತಕ್ಕಂಥ ವ್ಯಕ್ತಿ ಅಲ್ಲ, ನಮ್ಮನ್ನೆಲ್ಲರನ್ನ ಮುಂದಡಿಸ್ ಮುಂದಡಿಸ್ಕೊಂಡು ಹೋಗ್ತಾ ಇರ್ತಕ್ಕಂಥವ್ರು ಯಾರಿದ್ದಾರೆ ಅಂತಹ ವ್ಯಕ್ತಿ ಮುಂದೆ ಇದ್ದಾಗ ಹಿಂದೆ ಇರ್ತಕ್ಕಂಥವರಿಗೆ ಎಸ್ ಓಕೆ ಅಂದರೆ ಆ ಮನಸ್ಥಿತಿಯನ್ನು ನಿರ್ಮಾಣ ಮಾಡಿಕೊಂಡು ಬರೋದಿದೆ ನೋಡಿ, ಅಂಥವ್ರನ್ನ ಗುರುಸ್ ಗುರುತಿಸ್ತಕ್ಕಂಥದ್ದಿದೆ ನೋಡಿ. ಅಂತಹ ಸ್ಥಿತಿ ನಿರ್ಮಾಣ ಆಗೋವರೆಗೂ ಏನಂತ ಹೇಳಿದ್ವಿ, ಅದರಿಂದ ಅದು ನಿರ್ಮಾಣ ಆದರೆ ಒಳ್ಳೆಯದೇನೋ ಅನಿಸುತ್ತೆ. ಅಂತಹ ಒಂದು ಸ್ಥಿತಿ ನಿರ್ಮಾಣ ಆದರೆ ಒಳ್ಳೆಯದು ಅನಿಸುತ್ತೆ. Will see ಯಾವತ್ತಿಗಾಗುತ್ತೋ ನಾವು ಕಾದು ನೋಡೋದು ಬಿಟ್ಟರೆ. ಇತ್ತು ಒಂದು ಟೈಮಲ್ಲಿ, ಇವತ್ತು ಯಾವುದೋ ವಿಚಾರವನ್ನು ಮಾತನಾಡಬೇಕಾದ್ರೆ ನನ್ನ ಜೊತೆ ಬಂದ ಸಹ ಪ್ರಯಾಣಿಕರು ಮಾತಾಡ್ತಾ ಮಾತಾಡ್ತಾ ಅದೇ ವಿಷಯ ಹೇಳ್ತಾ ಇದ್ರು. ಹಾಗೆ ಮಾತನಾಡಬೇಕಾದ್ರೆ ಅವೆಲ್ಲ ಕಷ್ಟ ಸಾರ್ ಅಂತಂದು ನಾ ಹೇಳಿದೆ, ರೀ ನಾವು ಒಂದು ಕಾಲದಲ್ಲಿ ಇತಿಹಾಸಕ್ಕೆ ಹೇಳಿದೆ, ಏನು ಹೇಳಿದೆ ಹೇಳಿ ನೋಡೋಣ. ಎಂತೆಂತಹದ್ದನ್ನೋ ಕೇಳಿದ್ದೀವಿ. ಆ ಮಧ್ಯದಲ್ಲಿ ಇಂತಹ ಒಂದೋ ಎರಡೋ ಅಪರೂಪವಾದ, ಅನುರೂಪವಾದ, ವಿಶೇಷವಾದಂತಹ ಪದಗಳು ಕೂಡ ಬಂದಿದೆ ನಮ್ಮಲ್ಲಿ. ಆ ಲಾಲ್ ಬಹದ್ದೂರ್ ಶಾಸ್ತ್ರಿಗಳ ಬಗ್ಗೆ ವಿಚಾರ ಬಂದಾಗ ಅವರಿಗೆ ಬಂದಂತಹ ಎಕ್ಸ್ಟ್ರಾ ಹಣವನ್ನು ವಾಪಸ್ ಕೊಡ್ತಕ್ಕಂಥ ರಾಜಕಾರಣಿಗಳನ್ನು ನಾವು ನೋಡಿರ್ತಕ್ಕಂತಹ ದಿನಗಳು. ಯಾಕೆ ಅವತ್ತು ಒಂದು ತಂದೆ ತಾಯಿಯ ಗರ್ಭದಲ್ಲಿ ಜನಿಸಿದವರೇ ಅಲ್ವಾ ಅಂತವರು. ಅಂದರೆ ಇದು ಒಂದು ಸಿದ್ಧಾಂತ ರೀ. ಫಾರ್ಮುಲೇಟೆಡ್ ಲೈಫ್ನಲ್ಲಿ ಇಂಥವೆಲ್ಲ ಇರುತ್ತೆ. ಅದು ಸಾಂದರ್ಭಿಕವಾಗಿ ಆಗಿರಬಹುದು ಅಥವಾ ನಿರಂತರವಾಗಿ ಆಗಿರಬಹುದು. ಆ ಸಂದರ್ಭ ಏನಿತ್ತು ಗೊತ್ತಿಲ್ಲ. ಆಮೇಲೆ ಒಂದು ಹೊತ್ತಿನ ಊಟವನ್ನು ಬಿಡ್ರಿ ಅಂತ ಹೇಳಿರ್ತಕ್ಕಂಥ ಸ್ಟೇಟ್ಮೆಂಟ್ಗಳನ್ನು ನೋಡಿರ್ತಕ್ಕಂಥದ್ದಿದೆ ಒಂದು ಅನಿವಾರ್ಯ ಸಂದರ್ಭಗಳಲ್ಲಿ. ಆದರೆ ಇದೆಲ್ಲ ಯಾವಾಗಾಯಿತು, ಹೇಗಾಯಿತು, ಯಾಕಾಯಿತು ಅನ್ನೋದ್ರ ಬಗ್ಗೆ ಮಾತನಾಡ್ತಕ್ಕಂಥವ್ರು ಇಲ್ಲದೆ ಆಗೋಗಿದ್ದಾರೆ ನೋಡಿ. ಅಂತಹ ಸ್ಥಿತಿ ಮತ್ತೆ ಬಂದರೆ, ಅಂದರೆ ಊಟವನ್ನು ಬಿಡ್ತಕ್ಕಂಥ ಸ್ಥಿತಿ ಅಲ್ಲ ನಾನು ಹೇಳ್ತಾ ಇರ್ತಕ್ಕಂಥದ್ದು, ನನಗಾಗ ಉಳಿದಿರ್ತಕ್ಕಂಥ ಹಣ ನಂಗೆ ಬೇಡ ಅಂತಕ್ಕಂಥ ಸ್ಥಿತಿ ನಿರ್ಮಾಣ ಆಗುವಂತಹ ಪರಿಸ್ಥಿತಿ ಬಂದಾಗ ಏನಾದರೂ ಬದಲಾವಣೆ ಕಾಣ್ಬೋದೇನೋ ನೋಡೋಣ. Let us see. Thanks, keep on watching. ನನ್ನ ಮಾತು ಮತ್ತೆ ಮತ್ತೆ ಹೇಳ್ತೇನೆ, ಯಾರನ್ನ ಉದ್ದೇಶಿಸಿ ಅಲ್ಲ, ಒಂದು ಬದಲಾವಣೆ, ಪರಿವರ್ತನೆ ಆದರೂ ಆಗ್ಬೋದು, ಆಗದೇನೆ ಇರ್ಬೋದು. ಬಟ್ ಇಂತಹ ವಿಚಾರಗಳು ಎಲ್ಲೋ ಒಂದು ಕಡೆ ಯಾರೋ ಒಬ್ಬರ ಮನಸ್ಸನ್ನು ಮುಟ್ಟುತ್ತೇನೋ ಅಂತಕ್ಕಂಥ ಒಂದೇ ಒಂದು ಭಾವನೆ, ಆ ಒಂದು ಸಮಾಜದ ಹಾದಿಯ ದಿಕ್ಕು ತಪ್ಪಿ ಹೋಗ್ತಾ ಇರೋದನ್ನು ಅಟ್ಲೀಸ್ಟ್ ಒಂದಷ್ಟು ಮಟ್ಟಿಗೆ ಹಗ್ಗ ಜಗ್ಗಾಟ ಮಾಡಿ ಸರಿಯ ಹಾದಿಗೆ ತರುವಂತಹ ಪ್ರಯತ್ನ ಅಷ್ಟೇ ಬಿಟ್ಟರೆ ಇದರಲ್ಲಿ ಇನ್ನೇನೂ ಇಲ್ಲ. ಡಿಯರ್ ಮಿತ್ರವೃಂದ, ಚಿರಋಣಿ. Thank you, thank you very much ಎಲ್ಲರಿಗೂ ಕೂಡ. Keep on watching I S T A Ista. ನಾನು ಇನ್ನೊಂದು ವಿಷಯವನ್ನು ನಿಮ್ಮ ಹತ್ರ ಇದರ ಮುಂದುವರೆದ ಭಾಗವಾಗಿ ಹೇಳ್ತಾ ಇದ್ದೀನಿ. ಉಚ್ಚಾರಣೆಗಳನ್ನು, ಪ್ರೊನೌನ್ಸಿಯೇಷನ್ ಮ್ಯಾಕ್ಸಿಮಮ್ ಪ್ರಯತ್ನ ಮಾಡಿ ಬಳಸ್ತಾ ಬಳಸ್ತಕ್ಕಂಥ ಸಂದರ್ಭದಲ್ಲಿ ಒತ್ತುಗಳು, ಕೊಂಬುಗಳು ಬಳಸ್ತಕ್ಕಂಥದ್ದು. ಯಾಕೆ ಅಂದರೆ ನಿಮ್ಮ ನಿಜವಾದ ವಿದ್ಯೆ ಅದರೊಳಗಡೆ ಇದೆ ಅಂತ ಹೇಳಿದ್ರೆ ತಪ್ಪು ಅಲ್ಲ, ಸುಳ್ಳು ಅಲ್ಲ. That is called body language. ನಾವು ಮಾತಾಡ್ತೀವಲ್ವ, ಅಲ್ಲಿ ನಾವು ಒತ್ತುಗಳನ್ನು, ಕೊಂಬುಗಳನ್ನು ಹಾಕಬೇಕಾದಂತಹ ಜಾಗದಲ್ಲಿ ಕೊಂಬ ಕಾಮ ಹಾಕದೇ ಇದ್ದರೆ, ಕಾಮ ಅಂದರೆ ನೋಡಿ, ನಾವು ಹಿಂಗೆ ಹಿಂಗೆ ಹಾಕಿ ಹಿಂಗೆ ಹಾಕ್ತೀವಲ್ಲ, ಅದು ಕಾಮ. ಇಲ್ಲಿ ಬೇರೆ ಕಾಮವನ್ನು ಸೇರಿಸ್ಕೋಬೇಡಿ. ಇದು ನಮಗೆ ಗೊತ್ತಿಲ್ಲದೆ ನಮ್ಮ ಮೈಂಡ್ ತುಂಬ ಡಿಸ್ಟರ್ಬ್ ಮಾಡ್ತಾ ಇರುತ್ತೆ. ಎಲ್ಲಿ ಯಾವ ವಿಷ ವಿಷಯವನ್ನು, ಯಾವ ವಿಚಾರವನ್ನು ಮಾತನಾಡಬೇಕು ಅನ್ನುವಂಥ ಸಂದರ್ಭದಲ್ಲಿ ಇಂಥ ಗೊಂದಲಗಳನ್ನು ಇಟ್ಕೋಬೇಡಿ. ಫುಲ್ ಸ್ಟಾಪ್ ಅಂದರೆ ಮಾತು ನಿಲ್ಲಿಸಬೇಕು ಅಂದಾಗ ಇದೆಲ್ಲ ನಮ್ಮ ಪಾಠದಲ್ಲಿ ಸುಲಭಕ್ಕೆ ಯಾವುದು ಹೇಳಿಸ್ಕೊಡ್ಲಿಲ್ಲ, ಎಲ್ಲವೂ ಸುಮ್ಮನೆ ಏನೋ ಟೈಮ್ ಪಾಸ್ಗೆ ಹೇಳಿಸ್ಕೊಡ್ಲಿಲ್ಲ. ಎಲ್ಲ ನಿಮ್ಮ ಮನಸ್ಸಿನಲ್ಲಿದೆ, ಎಲ್ಲವೂ ನೀವು ಓದಿರ್ತಕ್ಕಂತಹ ಪ್ರತಿಯೊಂದು ಕೂಡ ನಿಮ್ಮ ಗಮನದಲ್ಲಿದೆ, ನಿಮ್ಮ ಮೆಮೊರಿಯಲ್ಲಿದೆ. ಅದನ್ನು ತೆಗೆಯೋದಕ್ಕೆ ನಿಮ್ಮ ಮನಸ್ಸೇನಾಗಿದೆ ಅಂದರೆ ಹಲವಾರು ಗೊಂದಲಮಯ ಸ್ಥಿತಿ ನಿರ್ಮಾಣ ಮಾಡಿಕೊಂಡು ಮನಸ್ಸುಗಳನ್ನು ಕದಡ್ಕೊಂಡು ಬಿಟ್ಟಿರ್ತೀರ.
ಸ್ವಲ್ಪ ಪ್ರಶಾಂತವಾಗಿ ನಿಮ್ಮ ಪ್ರಶ್ನೆಗಳಿಗೆ ನೀವೇ ಉತ್ತರಗಳನ್ನು ಕೊಡ್ತಕ್ಕಂಥ ಪ್ರಯತ್ನ ಮಾಡಿದ್ರೆ, ಎಷ್ಟೋ ಜನ ನನ್ನ ಕೇಳ್ತಾರೆ ನನ್ನ ಸ್ನೇಹಿತರು, ಅಲ್ಲೇ ನಾವೆಲ್ಲ ಓದಿಲ್ವಾ, ನಾವು ನಾವು ನಾವೆಲ್ಲ ಓದಿದ್ದು ಎಲ್ಲೋಗ್ಬಿಡ್ತು, ನಮಗೆ ನಿನಗೆ ಮಾಡಿದ ಪಾಠನೇ ಅಲ್ವಾ ನಮಗೆ ಮಾಡಿದ್ದು, ನಮಗೆ ಮಾಡಿದ ಪಾಠನೇ ಅಲ್ವಾ ಎಲ್ರಿಗೂ ಮಾಡಿದ್ದು, ಇದೆಲ್ಲ ಇದೆ ಅಂತಂದರೆ ನನ್ನ ಯಾರತ್ರ ಒಬ್ಬರ ಹತ್ರ ಇದೆ. ಈಗ ಸ್ಕೂಲಲ್ಲಿ ಹತ್ತು ಮೂವ ನಲವತ್ತು ಜನ ಐವತ್ತು ಜನ ಸ್ಟೂಡೆಂಟ್ಸಲ್ಲಿ ಓದ್ತಾರೆ ಅಂದರೆ ಆ ಪಾಠಗಳು ಓದಿದ ಮೂರು ಜನ ಮಕ್ಕಳೇ ಚೆನ್ನಾಗಿ ಬರೀತಾರೆ ಅಂದರೆ ಮಿಕ್ಕಿದವ್ರು ಯಾಕೆ ಬರೀಲಿಲ್ಲ? ನಿಮ್ಮ ಗೊಂದಲಗಳನ್ನು ಮನಸ್ಸಿನಿಂದ ತೆಗಿತಕ್ಕಂತಹ ಸ್ಥಿತಿ ನಿರ್ಮಾಣ ಆಗಬೇಕು. ಭಾಳ ಕಷ್ಟಪಡಬೇಕು, ತುಂಬ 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 ಕಷ್ಟಪಡಬೇಕು. ಅದಕ್ಕೆ ಮೆಡಿಟೇಷನ್ ಅಂತ ಹೇಳಿದ್ರು. ಮೆಡಿಟೇಷನ್ ಮಾಡಬೇಕು, ದೈಹಿಕ ಆರೋಗ್ಯವನ್ನು ಕಾಪಾಡ್ಕೋಬೇಕು, ಮಾನಸಿಕ ಆರೋಗ್ಯವನ್ನು ಕಾಪಾಡ್ಕೋಬೇಕು. ಇದೆಲ್ಲ ಕೂಡ ಒಂದು ಪ್ರೊಸೀಜರ್ ಆಗಿರುತ್ತೆ. ಇದೆಲ್ಲ ಕೂಡ ಒಂದು ಹಂತ ಹಂತ ವಿಧ ವಿಧವಾಗಿ ಅದನ್ನು ವಿವರಣೆ ಕೊಡ್ತಕ್ಕಂಥದ್ದು. ಅದೆಲ್ಲವನ್ನು ನಾನು ಇಲ್ಲಿ ಹೇಳೋದಕ್ಕಾಗಲ್ಲ. ಬಟ್ ಸಂದರ್ಭ ಬಂದಾಗ ಅದಕ್ಕೆ ಆದಂಥ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಿ ಒಂದಷ್ಟು ಹೇಳ್ತಕ್ಕಂಥ ಪ್ರಯತ್ನ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಲಿ ಅಂತ ಆ ಪ್ರಯತ್ನ ಪಡ್ತೇನೆ. So keep on watching. But ಈ ಸಬ್ಜೆಕ್ಟ್ನ ಡೆಪ್ತಾಗಿ ಹೇಳೋದಾದರೆ ಬೇರೆ ವಿಧಾನದಲ್ಲಿ ಹೇಳಬೇಕಾಗತ್ತೆ. ನಾನು ಹೇಳಿದ್ನಲ್ಲ ಮಾನಸಿಕ ಆರೋಗ್ಯದ ಬಗ್ಗೆ. ಬಟ್ ಅದು ಅಪಾರ್ಟ್ ಫ್ರಮ್ that ನಾವು ಬೇರೆಲ್ಲ ವಿಚಾರಗಳನ್ನು ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಬರ್ತಾನೆ ಇರುತ್ತೆ. ನಾನು ಪದೇ ಪದೇ ಹೇಳ್ತೇನೆ, ಕೆಲವಷ್ಟು ವಿಷಯಗಳು ಊಹಾತ್ಮಕವಾಗಿರುತ್ತೆ, ಕೆಲವಷ್ಟು ವಿಷಯಗಳು ರಚನಾತ್ಮಕವಾಗಿರುತ್ತೆ. ಇನ್ನಷ್ಟು ಯಾರ ಮನಸ್ಸನ್ನು ನೋಯಿಸೋ ಉದ್ದೇಶದಿಂದ ಮಾಡ್ತಾ ಇಲ್ಲ. ನಿಮ್ಮ ಮನಸ್ಸಿಗೆ ಅಂತಹ ಪರಿಸ್ಥಿತಿ, ಅಂತಹ ಗೊಂದಲ ನಿರ್ಮಾಣ ಆಗ್ತಾ ಇದೆ ಅಂದರೆ ದಯವಿಟ್ಟು ಕೂಡ ನೋಡೋವರಿಗೆ ತೊಂದರೆ ಮಾಡಬೇಡಿ. ಬಟ್ ನಿಮ್ಮ ಯಾವುದೇ ಸಜೆಷನ್ಸ್ ಇದ್ದರೂ ಕೂಡ I am ready to rectify that. ನೋಡಿ, ಒಬ್ಬ ವ್ಯಕ್ತಿ ಒಂದು ವಿಷಯವನ್ನು ವಿಷಯಾಧಾರಿತವಾಗಿ ಕಲೆ ಹಾಕ್ತಾ ಇದ್ದಾನೆ ಅಂತ ಅಂದಾಗ ಅವನಿಗೆ ಎಲ್ಲ ಮಾಹಿತಿ ತಿಳಿದಿದೆ ಅಂತ ಅಲ್ಲ, ಎಲ್ಲವೂ ತಿಳ್ಕೊಂಡು ಎಲ್ಲ ಮಾಡೋದಕ್ಕೆ ಸಾಧ್ಯ ಇರೋದಿಲ್ಲ. ಎಲ್ಲವನ್ನು ಕೂಡ ಫಸ್ಟ್ ಕಲೆ ಹಾಕ್ತಾನೆ. ಆ ಕಲೆ ಹಾಕಿದ್ದರಲ್ಲಿ ಏನು ವಿಷಯ ಬೇಕೋ ಅದನ್ನು ಹೇಳಿರ್ತಾನೆ. ಆ ಹೇಳ್ತಕ್ಕಂಥ ವಿಷಯ ನಿಮಗೆ ಅದು ರೀಚ್ ಆಗಿಲ್ಲ ಅಥವಾ ಆಗ್ತಾ ಇಲ್ಲ ಅಂದರೆ ಈ ಸಬ್ಜೆಕ್ಟ್ ನಿಮಗೆ ಬೇಡದ್ದು ಅಂತ ಅರ್ಥ ಅಷ್ಟೆ. When it is not your understanding something ಅಂತಂದರೆ ನಿಮ್ಮ ಮನಸ್ಸು ಇದರ ಕಡೆ ಆಸಕ್ತಿ ಇಲ್ಲ ಅಂತಷ್ಟೆ. ಬಟ್ ಈ ಸೊಸೈಟಿನಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಒಂದೊಂದು ವಿಷಯದಲ್ಲಿ ಆಸಕ್ತಿ ಇದ್ದೇ ಇರುತ್ತೆ. It is ಒಂದು ಒಬ್ಬ ವ್ಯಕ್ತಿ ಬೆಳೀತಿದ್ದಾನೆ ಅಂತಂದರೆ ಅವನು ಏನೋ ಒಂದು ಗುರಿನಲ್ಲೇ ಹೋಗ್ತಿರ್ತಾನೆ, ಯಾವುದೋ ಒಂದು ಗುರಿ ಅವನ ಮೈಂಡಲ್ಲಿ ಕೂತ್ಕೊಂಡೇ ಇರುತ್ತೆ. ಬಟ್ ಅದನ್ನು ನಾವು ಸರಿಪಡಿಸ್ಕೊಂಡು ನಮಗೇನು ಬೇಕು ಅನ್ನೋದನ್ನು ಗುರುತಿಸ್ಕೊಂಡು ಹೋದಾಗ ಮಾತ್ರ ನಾವು ಆ ಟ್ರ್ಯಾಕಲ್ಲಿ ಇದ್ದೀವಿ ಅಂತ, ಆ ಹಾದಿಯಲ್ಲಿದ್ದೀವಿ ಅಂತ. ಅದನ್ನು ಅಚೀವ್ಮೆಂಟ್ ಕೂಡ ಅಷ್ಟೇ ನಮ್ಮ ಯೋಗ್ಯತಾನುಸಾರ ಇರುತ್ತೆ. ನಾವೇನು ಯಾವ ವಿಧವಾಗಿ ನಾವು ಆ ಫೌಂಡೇಶನನ್ನು ಅಂದರೆ ಮೀನ್ಸ್ ನಾನು ಏನಾಗಬೇಕು ಅನ್ನೋದನ್ನು ನಾನೆಷ್ಟು ಕಲಿತು ಹೋಗ್ತಾ ಇದ್ದೀನಿ ಅನ್ನೋದನ್ನು ಭವಿಷ್ಯ ನಿರ್ಧಾರ ಮಾಡ್ತಾ ಇರುತ್ತೆ. ಆ ಭವಿಷ್ಯ ನಿರ್ಧಾರ ಮಾಡೋದ್ರಲ್ಲಿ ಹಲವಾರು ವಿಷಯಗಳು ಅದಕ್ಕೆ ಆ್ಯಡಪ್ ಆಗ್ತಾ ಇರುತ್ತೆ. ಒಂದು ಮನುಷ್ಯನನ್ನು ಅಕ್ಸೆಪ್ಟೆನ್ಸಿ ಮಾಡ್ತಕ್ಕಂಥ ವಿಧಾನ, ಅವನ ಆ, ನಡವಳಿಕೆ, ಅವನ ಭಾಷಾ ವ್ಯವಹಾರ, ಅವನ ವೈಯಕ್ತಿಕ ಜೀವನ ಕೂಡ. ಆದರೆ ಹೆಚ್ಚಿನ ಪ್ರಮಾಣದಲ್ಲಿ ವೈಯಕ್ತಿಕ ಜೀವನ ಅಂತಂದರೆ ನಾನಿದ್ದಂಗೆ ಎಲ್ಲರೂ ಇರಬೇಕು ಅಂತಕ್ಕಂಥದ್ದು ಸುಳ್ಳು. ಒಂದು ಮನೆಯಲ್ಲಿ ಒಂದು ಇದಕ್ಕೆ ಒಂದು ಸಣ್ಣ ಉದಾಹರಣೆ, ಒಂದು ಕೈನಲ್ಲಿ ಐದು ಬೆರಳಿದೆ ಅಂತಂದರೆ ಐದು ಬೆರಳು ನಮ್ಮ ಕೈಯಲ್ಲಿ ಐದು ಬೆರಳೇ ಅದರದರ ಅದರದರ ವಿಧವಾಗಿ ಅದು ಕೆಲಸ ಮಾಡ್ತಿರ್ತದೆ. ಹಾಗೆ ಮನೇಲಿ ಇರ್ತಕ್ಕಂಥವ್ರು ಕೂಡ ಅವರವ್ರದ್ದು ಜೀವನ ಶೈಲಿನಲ್ಲಿ ಅವ್ರು ಬದುಕ್ತಾ ಇರ್ತಾರೆ. ಸೊ ವೈಯಕ್ತಿಕ ವಿಚಾರಗಳನ್ನು ಅಪಾರ್ಟ್ ಫ್ರಮ್ that ಪ್ರತಿಯೊಬ್ಬರಿಗೂ ನಾನು ಅದೇ ಹೇಳ್ತೇನೆ. ಯಾಕೆಂದರೆ ಇದನ್ನು ನಾನು ಯಾಕೆ ಒತ್ತಿ ಒತ್ತಿ ಹೇಳ್ತೀನಿ ಅಂತಂದರೆ, ನಾವು ಮಾಡಿದ ತಪ್ಪಿನ ಪ್ರಮಾಣ ಅದು ಕೌಟುಂಬಿಕದ ಮೇಲೆ ಆಗ್ತಕ್ಕಂಥದ್ದು ಸಹಜ. ಆದರೆ ಇದರ ಮುಂದುವರೆದ ಭಾಗವಾಗಿ ಏನು ವೈಯಕ್ತಿಕವಾದ ಜೀವನವನ್ನು ಬಿಟ್ಟು ನಾವು ಎಲ್ಲರ ಜೊತೆ ಬೆರೆತಾಗ ಸಮಯ ಅಂತಕ್ಕಂಥದ್ದು ಕೂಡ ಬಹಳ ಇಂಪ್ಯಾಕ್ಟ್ ಆಗುತ್ತೆ. ಸಮಯ ಅಂತಕ್ಕಂಥದ್ದು ಹೇಗೆ ಆ, ನಮ್ಮ ವಿಷಯಾಧಾರಿತವಾಗಿ ಅದನ್ನು ಪ್ರಸರ ಪ್ರಸರಣ ಮಾಡ್ತಕ್ಕಂಥದ್ದು, ರೀಚ್ ಮಾಡಿಸ್ತಕ್ಕಂಥದ್ದು. ಆ ನಂತರದಲ್ಲಿ ನಾವು ಕಲ್ತಿರ್ತಕ್ಕಂಥ ವಿದ್ಯೆಗಳು ಯಾವ ಓದು ಓದಿದ್ದೀವಿ, ಅದರ ಅದರಲ್ಲಿ ಎಷ್ಟರ ಮಟ್ಟಿಗೆ ನಮಗೆ ಆ ಫಲ ಸಿಕ್ಕಿದೆ, ಈ ಮಧ್ಯದಲ್ಲಿ ಆಗ್ತಕ್ಕಂಥ ಗೊಂದಲಗಳು. ಕೆಲವೊಮ್ಮೆ ನಾನು ಭಾಳಷ್ಟು ಸಲ ಹೇಳಿದ್ದೀನಿ ರೀ, ಏನಪ್ಪ ಅಂತಂದರೆ ಎಲ್ಲವನ್ನ ಕೂಡ ಸರ್ಟಿಫಿಕೇಟ್ ನಿರ್ಣಯ ಮಾಡೋದಿಲ್ಲ ಅಂತ. ಬಟ್ ಅದು ಇಂಪಾರ್ಟೆಂಟು. ಯಾಕೆ ಈ ಮಾತು ಹೇಳಿದೆ ಅಂತಂದರೆ, ಕೆಲವೊಮ್ಮೆ ಆ, ಈಗ ನಮ್ಮಲ್ಲಿ ಒಂದು ಗಾದೆ ಇದೆ, ಲೆಕ್ಕ ಹಾಕದೇ ಇರೋನು ಕೂಡ ಲೆಕ್ಕ ಲೆಕ್ಕ ಹಾಕೋದಕ್ಕೆ ಮಾ ಪರ್ಫೆಕ್ಟಾಗಿ ಲೆಕ್ಕ ಹಾಕ್ತಾನೆ ಅಂತಂದರೆ ಅದರ ಅರ್ಥ ಅವನಿಗೆ ಲೆಕ್ಕ ಯಾರು ಹೇಳಿಸ್ಕೊಟ್ರಲ್ಲ ಆದರೂ ಹಾಕ್ತಾನೆ ಅಂದರೆ ಏನು ಅರ್ಥ? ವಿದ್ಯೆ ಇಲ್ಲ ಅಂತಲ್ಲ, ಆ ವಿದ್ಯೆ ಎಲ್ಲಿಂದ ಬಂತು ಅಂತ. ಸೊ ಅದರಿಂದ ಇನ್ನಷ್ಟು ವಿಚಾರಗಳನ್ನು ಮುಂದಿನ ದಿನಗಳಲ್ಲಿ ಹೇಳ್ಕೊಂಡು ಹೋಗ್ತೇನೆ. ಸೊ ಮಾನಸಿಕ ಆರೋಗ್ಯವನ್ನು, ದೈಹಿಕ ಆರೋಗ್ಯವನ್ನು ಎಲ್ಲರೂ ಕೂಡ ಕಾಪಾಡ್ಕೊಳ್ಳಿ. ನಾ ಹೇಳ್ದಾಗೆ ನೀವು ಇನ್ನೊಂದು ಅಷ್ಟು ವಿಷಯಗಳನ್ನು ನೀವಾಗ ನೀವೇ ಮುಂದುವರೆದ ಭಾಗವಾಗಿ ಮುಂದಕ್ಕೆ ಬರಬೇಕು ಅಂತಂದರೆ ಒತ್ತಕ್ಷರಗಳು, ಕೊಂಬುಗಳು, grammar, not only in Kannada. ನಾನು ಕನ್ನಡಿಗ, ಆದರೆ ನಾನೊಬ್ಬ ಭಾರತೀಯ. ಎಲ್ಲ ಭಾಷೆಗಳಲ್ಲೂ ಅದರದ್ದೇ ಆದಂತಹ ಪ್ರಾಶಸ್ತ್ಯ ಇರ್ತದೆ. ಅದನ್ನು ಎಲ್ಲರೂ ಕೂಡ ಅನುಕರಣೆ ಮಾಡಬೇಕು. ಅನು ಆ, ಆಮೇಲೆ ಭಾಷಾ ಪ್ರೇಮ ಅಂತಕ್ಕಂಥದ್ದು ಎಲ್ರಿಗೂ ಇರಬೇಕು. ಮಾತೃ ಮಾತೃಭಾಷೆ ಅಂತ ಕರೆದ್ವಲ್ವ, ಸೊ ಅದರಿಂದ ಅದು ತಾಯಿಗೆ ಸಮಾನವಾಗಿರ್ತಕ್ಕಂಥದ್ದು. ಸೊ ಅದನ್ನು ಯಾರು ಯಾವ ಇನ್ನೊಂದು ತಾರತಮ್ಯಗಳನ್ನು ಮಾಡೋದಕ್ಕೆ ಹೋಗಬಾರ್ದು. ಅವರವರ ಶ್ರೇಷ್ಠತೆ ಅವರವ್ರಿಗೆ ಇದ್ದೇ ಇರ್ತದೆ, ಯಾಕೆಂದರೆ ಅದು ಮಾತೃ ಭಾಷೆ. ಸೊ ಯಾವ ತಾಯಿ ಕೂಡ ಕಡಿಮೆ ಅಲ್ಲ, ಎಲ್ಲ ತಾಯ ತಾಯಿಗೆ ಸಮಾನವಾಗಿರ್ತಕ್ಕಂತಹ ಭಾಷೆಯನ್ನು ಎಲ್ಲರೂ ಗೌರವಿಸಬೇಕು ಅಂತ ಹೇಳ್ತಾ ಧನ್ಯವಾದಗಳೆಲ್ಲರಿಗೂ.